ಬೆಳಗಾವಿಯ ಜಿಲ್ಲೆಯ ಹದಿನೆಂಟು ಕ್ಷೇತ್ರದಾಗ ಚಿತ್ರ ಬದಲಾಕೋತ ಹೊಂಟೈತಿ ರೀ. ನೋಡಾತಿರ್ಬೇಕಿರಲ್ಲ ನೀವು, ಕ್ಷಣ ಕ್ಷಣದ ಮಾಹಿತಿ ಹೆಂಗೆ ಹೆಂಗೆ ಬದಲಾಗತೈತಿ. ಉತ್ತರ ಕರ್ನಾಟಕದ ಬೀದರ್ದಿಂದ ಪ್ರವಾಸ ಮಾಡ್ಕೋತ ಬನ್ನಿ. ಬೀದರ್ ಮತ್ತು ಗುಲ್ಬರ್ಗ, ವಿಜಾಪುರದಾಗ J D S Congress fight ಐತಿ ವಿನಃ ಕಾ ಯಾವುದೇ ರೀತಿಯಿಂದ ಭಾರತೀಯ ಜನತಾ ಪಕ್ಷದಿಂದ ಎಲ್ಲರೂ ಬ್ಯಾಸತ್ತು ಹೋಗ್ಯಾರ್ರಿ. ಎಷ್ಟೋ ಜನರ ಅಭಿಪ್ರಾಯ ಕೇಳಿದರೂ ಸಹಿತ ನಾವು ಈ ಸಾರಿ ಜೆ ಡಿ ಎಸ್ ಕಾಂಗ್ರೆಸ್ ಅಧಿಕಾರಕ್ಕೆ ತರ್ತೇವೆ ಅನ್ನಕತ್ತಾರ. ಆ ಮತದಾರನ ಅಭಿಪ್ರಾಯ ಅದು. ನಾ ನಿಮಗೆ ಹೇಳಾಕತ್ತೀನಿ. ಬೆಳಗಾವಿ ಜಿಲ್ಲೆದಾಗ ನೋಡ್ರಿ, ಲಕ್ಷ್ಮೀ ಹೆಬ್ಬಾಳ್ಕರ್ ಎಂಥ ಧೂಳಿ ಅಭಿಷಾಳ, ಏನು ಹಾಕಿದ್ರು ರೋಡ್ ಶೋ, ಆ ಅಕ್ಕ ಪ್ರವೇಶ ಮಾಡಾಕಿ ಉನ್ನತ ಸ್ಥಾನದಿಂದ ಬರಾಕಿ. ಅದೇ ಯಮಕನ ಮಡ್ಯಾಗ ನೋಡ್ರಿ ಏನೇನು ಕರಾಮತ್ ಮಾಡಾತಾರ ಸತೀಶ್ ಜಾರಕಿಹೊಳಿನ ಸೋಲ್ಸಾಕ. ಅದು ಆಗಲಾರದ ಕೆಲಸ. ಯಾಕಂದ್ರೆ ಈಗಾಗಲೇ ವಿಧಾನಸಭಾ ಪ್ರವೇಶ ಮಾಡಿದಂಥ ಕ್ಷೇತ್ರಗಳು ಇದೇ ಗೋಕಾಕ ಮತ್ತು ಅರಬಾಯಿಯಲ್ಲಿಯೂ ಕಸರತ್ತು ನಡೆದೈತಿ. ಆದರೆ ಸೋಲಿಲ್ಲದ ಸರ್ದಾರನ್ನು ಕೆಣಕಬಾರದು. ಇದೇ ಕಾಗವಾಡದಲ್ಲಿ ನೋಡ್ರಿ, ಇದೇ ಗಣೇಶ ಹುಕ್ಕೇರಿ ನೋಡ್ರಿ, ತಾತ್ಯಾ ಪಾಟೀಲ್ ನೋಡ್ರಿ, ಲಕ್ಷ್ಮಣ ಸವದಿ ಮತ್ತು ಕುಮಟಳ್ಳಿಗೆ ಬಿಗ್ ಫೈಟ್ ಐತಿ. ಖಾನಾಪುರಕ್ಕೆ ನೋಡ್ರಿ, ಅಂಜಲಿ ನಿಂಬಾಳ್ಕರ್ ಮತ್ತು ಅಲ್ಲಿಯ ವಿಠ್ಠಲ ಹಲಗೇಕರ್ ಬಿಗ್ ಫೈಟ್ ಐತಿ. ಇದೇ ಸೌಂದತ್ತಿಯಲ್ಲಿ ಜಾತ್ಯತೀತ ಜನತಾದಳ ಬಹಳ ವೇಗವಾಗಿ ಪಸರ್ಸಾಕತೈತಿ. ಆ ಯುವಕ ವಿಧಾನಸಭಾ ಪ್ರವೇಶ ಮಾಡ್ತಾನಂಥೇಳಿ ಅಲ್ಲಿ ಮತದಾರರ ಅಭಿಪ್ರಾಯ ವ್ಯಕ್ತಪಡಿಸತ್ತಾರ. ರಾಮದುರ್ಗ ಯಾವುದೇ ಪರಿಸ್ಥಿತಿಯಲ್ಲಿ ಅಶೋಕ ಪಟ್ಟಣ ಪ್ರವೇಶ ಮಂತ್ರಿಯಾಗಿ ಬರ್ತಾನಂತಾರ. ನಿಪ್ಪಾಣಿಯಲ್ಲಿ ಉತ್ತಮ ಪಾಟೀಲ್ ಮತ್ತು ಶಶಿಕಲಾ ಜೊಲ್ಲೆಗೆ ಬಿಗ್ ಫೈಟ್ ಐತಿ. ಜಾತ್ಯತೀತ ಜನತಾದಳ ರಾಯಬಾಗದಾಗ ಬಿಗ್ ಫೈಟ್ ಐತಿ ರಿಕ್ಷಾ ಜೊತೆ. ನೋಡ್ರಿ, ಕಾಂಗ್ರೆಸ್ ಪಕ್ಷ ಬಿ ಜೆ ಪಿ ಪಕ್ಷ ಅಲ್ಲಿ ನಾಲ್ಕು ನಾಲ್ಕು ನಂಬರ್ಗೆ ಹೊಂಟಾವ್ರಿ. ಮತದಾರ ಏನು ವಿಚಾರ ಮಾಡ್ತಾನ? ಇದೇ ಹುಕ್ಕೇರಿ ಕ್ಷೇತ್ರದಲ್ಲಿ ನಿಖಿಲ್ ಕತ್ತಿ ನಗುವಿನ ಗೆಲೆ ಬೀರಾಕತಾನ. ಯಾವ್ಯಾವ ಕ್ಷೇತ್ರದಲ್ಲಿ ಏನೇನು ಕ್ಷಣದ ಮಾಹಿತಿಗಳು ಬರ್ತಾವ ಪ್ರತಿಯೊಂದು ಪೆನ್ ಟು ಪೆನ್ ಮಾಹಿತಿ ಹೇಳ್ತೀನಿ. ಈಗಾಗಲೇ ಕುರ್ಚಿಯಲ್ಲಿ ಪಿ ರಾಜು ಮೋದಿ ಬಂದ ತಕ್ಷಣ ಮತಗಳ ಕ್ರೋಢೀಕರಣ ಹೆಚ್ಚಾಗೈತಿ. ಪಿ ರಾಜು ನೆಗುವಿನ ಗೆಲೆಗೆ ಬೀರಾಕತಾನ. ಇನ್ನು ಎರಡು ದಿವಸ ನಂತರ ಏನೇನು ಮ್ಯಾಜಿಕ್ ಆಕೈತಿ ಇನ್ನು ಕಾದ ನೋಡ್ಬೇಕಲ್ರಿ. ಹದಿನೆಂಟು ಕ್ಷೇತ್ರ ಮತ್ತು ಕರ್ನಾಟಕ ರಾಜ್ಯದಲ್ಲಿ ನಂಬರ್ ಒನ್ ಚಾನಲ್ ಒಂದೂವರೆ ವರ್ಷದ ಹಿಂದೆ ಒಂದು ನೂರ ಇಪ್ಪತ್ತೈದು ಕಾಂಗ್ರೆಸ್ ಮುನ್ನಡೆ ಅಂತ ಹೇಳಿತ್ತು. ಆ ಭವಿಷ್ಯಕ್ಕೆ ನಿಜ ಆಗಾಕತೈತಿ. ಯಾಕಂದ್ರೆ ನಿರುದ್ಯೋಗ ಭವನದಿಂದ ಬಳಲಾಕತ್ತಾರ ಎಷ್ಟೋ ಜನ ನಿರುದ್ಯೋಗಿಗಳು. ಮನೆ ಮನೆ ಅಡ್ಡಾಡಿ ಪಾಪ ಏನೇನೋ ಕೆಲಸ ಮಾಡಾಕತ್ತಾರ. ಗ್ಯಾಸ್ ಬೆಲೆ, ದೈನಂದಿನ ದಿನಸಿ ಬೆಲೆಗಳ ಏರಿಕೆ ಆಗಾಕತ್ತಾವ. ಇವನ್ನೆಲ್ಲ ನೋಡಿದ್ರೆ ಅಚ್ಚೇ ದಿನ ಆಯಂಗೆ ನಾ ತುಮ್ ಖಾಯಂಗೆ ನಾ ತುಮ್ಕೋ ಖಾನೆ ದೇಂಗೆ ಅಂದೈತಿ ಪರಿಸ್ಥಿತಿ. ಇನ್ನು ಎತ್ತ ಸಾಗತೈತಿ ಕರ್ನಾಟಕ. ಕಾಂಗ್ರೆಸ್ ಬಾವುಟ ಹಾರುದ ವಿಧಾನಸೌಧಾಗ ಭದ್ರ ಬುನಾದಿ ಬರ್ತೈತಿ. ನಡ್ಡಾ ಹೇಳ್ತಾರ, ಕಾಂಗ್ರೆಸ್ ಸರ್ಕಾರ ಏನಾದರೂ ಕರ್ನಾಟಕದಲ್ಲಿ ಬಂದರೆ ಕೇಂದ್ರ ಸರ್ಕಾರದ ಯೋಜನೆಗಳು ಬಂದ್, ಗಲಭೆಗಳು ಆಗ್ತಾವಂತೇಳಿ ಅಮಿತ್ ಶಾ ಹೇಳ್ತಾರ. ಇವೆಲ್ಲ ಏನ್ರಿ ದ್ವೇಷ ರಾಜಕಾರಣ ಮಾಡಲಾರ್ದಂಥವ್ರು ದ್ವೇಷ ರಾಜಕಾರಣ ಮಾಡಕ್ಕೆ ಬಂದಾರ. ಇಲ್ಲಿ ಏನೂ ಆಗೋದಿಲ್ಲ ಮ್ಯಾಜಿಕ್. ಕರ್ನಾಟಕದ ಜನತೆ ಒಮ್ಮೆ ತೀರ್ಮಾನ ತಗೊಂಡೈತಿ, ಕಾಂಗ್ರೆಸ್ ಪತಾಕೆ ಹರಿದು ಬೆಳಗಾವಿ ಜಿಲ್ಲೆ ಕಾಂಗ್ರೆಸ್ಸದ ಕಿರೀಟ ಅಂತ ತಿಳ್ಕೊಬೇಕು. ಅದಕ್ಕೆ ಸತೀಶ್ ಜಾರಕಿಹೊಳಿ, ಲಕ್ಷ್ಮೀ ಹೆಬ್ಬಾಳ್ಕರ, ಗಣೇಶ ಹುಕ್ಕೇರಿ ಏನು ಪ್ಲ್ಯಾನ್ ಹಾಕ್ತಾರೆ ಇನ್ನು ಕಾದ ನೋಡ್ಬೇಕಲ್ರಿ. ಹಾಗಾದ್ರೆ ಇದು ಸಣ್ಣ ಸಮೀಕ್ಷೆ. ಇನ್ನು ಕೆಲವೇ ಗಂಟೆಗಳಲ್ಲಿ ಮತ್ತೊಂದು ಸಮೀಕ್ಷೆಗೆ ಬರ್ತೀನಿ. ನಮಸ್ಕಾರ.